ಶಪಟ್ಟಣದಲ್ಲಿ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಶ್ರಪಟ್ಣ ಅತಿ ಹೆಚ್ಚು ಹಾಲನ್ನ ಕ್ಷೀರ ಕ್ಷೇತ್ರದಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು ತಾಲೂಕು ಅದ್ರ ಜೊತೆಗೆ ಸಾಕಷ್ಟು ಸೌಲಭ್ಯಗಳು ಇಲ್ಲಿ ಹಿಂದೂ ಕೂಡ ನಡ್ಕೊಂಡು ಬಂದಿದೆ ಇವತ್ತು ಎಲ್ಲ ನಮ್ಮ ಮೂರು ಜಿಲ್ಲೆಯ ನಾಯಕರು ನನ್ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಸುಮಾರು ಹದಿನಾಲ್ಕು ಜನ ಏನು ಒಕ್ಕೂಟದ ನಿರ್ದೇಶಕರಿದ್ದೀರಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಈ ಒಕ್ಕೂಟದ ಬೆಳವಣಿಗೆಗೆ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನು ರೂಪಿಸಬೇಕು ಜೊತೆಗೆ ರೈತರಿಗೆ ಮತ್ತು ಗ್ರಾಹಕರಿಗೆ ಇಬ್ಬರ ಹಿತವನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚಿಂತನೆಗಳನ್ನ ಮಾಡಿದ್ದೇವೆ ಸೊ ಹಾಗಾಗಿ ಇವತ್ತು ಅಧಿಕಾರಿ ವರ್ಗ ಮತ್ತು ಆಡಳಿತ ಮಂಡಳಿ ಏನು ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘ ಇವರೆಲ್ಲರ ಸಲಹೆಗಳನ್ನ ಅವರೆಲ್ಲ ಮಾರ್ಗದರ್ಶನವನ್ನ ಪಡಿಬೇಕಾದಂಥದ್ದು ನಮ್ಮ ಕರ್ತವ್ಯ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆ ಭೇಟಿ ಮಾಡಿ ಅವರವರ ಸಲಹೆಗಳನ್ನು ಅವರ ಮಾರ್ಗಸೂಚನೆಯನ್ನು ನಾವು ಪಡೀತಾ ಇದ್ದೇವೆ ಸೊ ಇವತ್ತು ಚನ್ನಪಟ್ಟಣಕ್ಕೆ ಮಾನ್ಯ ಶಾಸಕರಾದಂಥ ಸಿ ಪಿ ಅವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ ನೂತನ ನಿರ್ದೇಶಕರು ಲಿಂಗೇಶ್ ಅವರು ಕೂಡ ಇಲ್ಲಿ ಆಯ್ಕೆ ಆಗಿದ್ದಾರೆ ಸುದೀರ್ಘವಾಗಿ ಒಂದಷ್ಟು ಚಿಂತನೆಗಳನ್ನು ಮಾಡಿ ಯಾವ ರೀತಿ ರೈತರಿಗೆ ಅನುಕೂಲ ಮಾಡಬೇಕು ಜೊತೆಗೆ ಇನ್ನೂ ಹೆಚ್ಚು ಹಾಲು ಉತ್ಪತ್ತಿ ಮಾಡಲಿಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನ ಮಾಡ್ತಾರೆ ಈಗ ಅದನ್ನ ಬೆಂಗಳೂರಿನ ಒಂದು ಭಾಗವನ್ನ ಆಯ್ಕೆ ಮಾಡಲಿಕ್ಕೆ ನಾನು ತಿಳಿಸಿದ್ದೇನೆ ಯಾವುದಾದ್ರೂ ಒಂದು ಏರಿಯಾದಲ್ಲಿ ಯಾಕಂದ್ರೆ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ ಸೊ ಹಾಗಾಗಿ ಇದು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಬೇಕು ಸೊ ಪ್ರಾಯೋಗಿಕವಾಗಿ ಬೆಂಗಳೂರಿನ ಒಂದು ಭಾಗವನ್ನ ನಮ್ಮ ಮಾರುಕಟ್ಟೆ ವ್ಯಾಪ್ತಿ ಇರ್ತಕ್ಕಂಥ ಜಯನಗರ ಅಥವಾ ಆ ಭಾಗ ಬಿ ಟಿ ಎಂ ಒಟ್ಟು ಇಲ್ಲ ಯಾವ ಏರಿಯಾ ಸೂಕ್ತ ಆಗಿದೆ ಅನ್ನೋದನ್ನ ನಮ್ಮ ಮಾರುಕಟ್ಟೆಯ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಅತಿ ಶೀಘ್ರದಲ್ಲೇ ಅದನ್ನು ನಾವು ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತೇವೆ ಒಂದು ಸ್ವಲ್ಪ ನಷ್ಟ ಆಗುತ್ತೆ ಆದರೆ ಪರಿಸರ ಎಲ್ರಿಗೂ ಕೂಡ ಬಹಳ ಮುಖ್ಯ ಆಗ್ತದೆ ಆ ಪರಿಸರದ ದೃಷ್ಟಿಯಿಂದ ಅತಿ ಹೆಚ್ಚು ರಾಜ್ಯದಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ ಆಗ್ತಕ್ಕಂಥದ್ದೇ ಈ ಹಾಲಿನ ಪ್ಯಾಕೆಟ್ಗಳಿಂದ ಸೊ ಪ್ರತಿನಿತ್ಯ ಕೋಟ್ಯಾಂತರ ಪ್ಯಾಕೆಟ್ಗಳು ವೇಸ್ಟ್ ಆಗಿ ಎಲ್ಲದರಲ್ಲಿ ಬಿಸಾಡುವಂಥ ಸಂದರ್ಭಗಳು ಜಾಸ್ತಿ ಇದೆ ಅದನ್ನು ಡಿಗ್ರೇಡಬಲ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ನಮ್ಮ ಚಿಂತನೆ ಸೊ ಅದನ್ನು ಬೆಂಗಳೂರಿನಲ್ಲಿ ಪ್ರಾಯೋಗಿಕವಾಗಿ ನಾವು ಪ್ರಾರಂಭ ಮಾಡ್ತೇವೆ ಮಾಡಿ ತದನಂತರ ಅದನ್ನು ಸರ್ಕಾರದ ಮುಂದೆ ಪ್ರಸ್ತಾಪವನ್ನು ಇಟ್ಟು ಸಾರ್ವಜನಿಕರ ವಿಶ್ವಾಸವನ್ನ ಗಳಿಸಿ ನಂತರ ಅದನ್ನ ಮಾರುಕಟ್ಟೆಗೆ ತರುವಂತ ಕೆಲಸ ಆಲ್ರೆಡಿ ನಾವು ಅರ್ಜಿಯನ್ನ ಕೊಟ್ಟಿದ್ದೇವೆ ಸ್ಥಳ ಪರಿಶೀಲನೆಗಳು ನಡೀತಾ ಇದೆ ಬಹುಶಃ ಸ್ಥಳ ಪರಿಶೀಲನೆ ಆಗಿ ನಮ್ಗೆ ಅವ್ರಿಗೆ ಒಪ್ಪಂದ ಆಗ್ಬೇಕು ಮೆಟ್ರೋಗೂ ನಮಗೂ ಒಪ್ಪಂದ ಆಗ್ಬೇಕು ನಮ್ಮ ಬಾಡಿಗೆ ಅವ್ರ ಬಾಡಿಗೆ ಎಲ್ಲ ಕೂಡ ಬೇರೆಯವರು ಹೊರಗ ರಾಜ್ಯದಿಂದ ಬಂದವರು ಹೆಚ್ಚಿಗೆ ಆಫರ್ ಮಾಡ್ತಾರೆ ಅವರು ಅದನ್ನೇ ನಮ್ಮಿಂದನೂ ಕೂಡ ನಿರೀಕ್ಷೆ ಮಾಡ್ತಾರೆ ಸೊ ಇದು ರೈತರ ಸಂಸ್ಥೆ ಆಗಿರೋದ್ರಿಂದ ಕಡಿಮೆ ಕೊಡಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಎಂ ಡಿ ಬಿ ಎಂ ಆರ್ ಸಿ ಎಲ್ ಅವರನ್ನು ಕೂಡ ನಾನು ಮನವಿ ಮಾಡಿದ್ದೇನೆ ಸ್ಥಳ ಅಂತಿಮವಾದ ನಂತರ ಪರಿಶೀಲನೆ ಆದ ನಂತರ ಈಗ ಆಲ್ರೆಡಿ ಮೂರು ದಿನಗಳ ಸ್ಥಳ ಪರಿಶೀಲನೆ ಆಗಿದೆ ಇನ್ನೊಂದು ರೂಟು ಸ್ಥಳ ಪರಿಶೀಲನೆ ಆಗಬೇಕು ಸೊ ಆದ ನಂತರ ತೀರ್ಮಾನವನ್ನು ತೆಗೆದುಕೊಳ್ತೇನೆ ಸಿಎಂ ಅವರು ಸರ್ ಪ್ರತ್ಯೇಕವಾಗಿ ಶಾಸಕರ ಸಭೆಗಳನ್ನು ಕರೀತಾ ಇರುವಂತ ಆ ಥರ ಏನಿಲ್ಲ ಮುಖ್ಯಮಂತ್ರಿಗಳಿಗೆ ಸರ್ವೋತ್ತಮ ಅಧಿಕಾರ ಇದೆ ಪರಮೋಚ್ಚ ಅಧಿಕಾರ ಇದೆ ಶಾಸಕರ ಸಮಸ್ಯೆಗಳನ್ನು ಆಲಿಸಬೇಕು ಅಂತಕ್ಕಂಥದ್ದು ಮೊದಲಿಂದನೂ ನಡೆಸ್ಕೊಂಡು ಬಂದಿದ್ದಾರೆ ಈಗ ಪ್ರತ್ಯೇಕವಾಗಿ ಜಿಲ್ಲಾ ಮಂತ್ರಿಗಳ ಜೊತೆ ಸೇರಿ ಅವರವರ ಹಾವಲ್ಲುಗಳನ್ನು ಕೇಳೋಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ನಿರಂತರವಾಗಿ ನಡೀತಾ ಇರುತ್ತೆ ಯೂರಿಯಾ ಸಮಸ್ಯೆ ಹೆಚ್ಚಾಗಿದೆ ಯೂರಿಯಾ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ರಾಜ್ಯ ಸರ್ಕಾರ ಅಲ್ಲ ಅಂತ ನಿಮಗೂ ಚೆನ್ನಾಗಿ ಗೊತ್ತು ಬಿಡುಗಡೆ ಮಾಡ್ಬೇಕಾಗಿರತಕ್ಕಂಥದ್ದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅದರ ಜವಾಬ್ದಾರಿಯನ್ನ ಹೊಂದ್ಕೊಂಡು ಅವ್ರ ಮೇಲೆ ಇವರು ಹಾಕೋದ್ ಬದಲು ಇರೋಂತ ಜವಾಬ್ದಾರಿಯನ್ನ ತಗೊಂಡು ಆದಷ್ಟು ಬೇಗ ರೈತರ ಸಮಸ್ಯೆಯನ್ನ ಬಗೆಹರಿಸತಕ್ಕಂಥದ್ದು ಕೇಂದ್ರದ ಮಂತ್ರಿಗಳ ಮತ್ತು ಆ ಭಾಗದ ಜನನಾಯಕರ ಕರ್ತವ್ಯ ಆ ಕೆಲಸ ಮಾಡಲಿ ಈಗಾಗಲೇ ಮುಖ್ಯಮಂತ್ರಿಗಳು ನಡ್ಡಾರ ಅವರಿಗೆ ಕೇಂದ್ರ ಸಚಿವರಿಗೆ ಪತ್ರ ಸುದೀರ್ಘವಾದಂಥ ಪತ್ರ ಕೂಡ ಬರೆದಿದ್ದಾರೆ ಸೊ ನಮ್ಮೆಲ್ಲ ನಾಯಕರುಗಳು ಲೋಕಸಭೆ ನಡೀತಾ ಇದೆ ಸೊ ಎಲ್ಲ ಮಂತ್ರಿಗಳು ಅಲ್ಲೇ ಸಿಗ್ತಾರೆ ಮತ್ತು ಸಭೆ ಮಾಡಿ ಆದಷ್ಟು ಬೇಗ ಇದಕ್ಕೆ ಬೇಕಾದಂತ ವ್ಯಾಗನ್ಸ್ ಏನು ಟ್ರೈನ್ ಟ್ರಾನ್ಸ್ಪೋರ್ಟೇಷನ್ ವ್ಯಾಗನ್ಸ್ ಏನಿದೆ ಅದನ್ನು ಕೂಡ ಕೊಟ್ಟು ಎಲ್ಲೆಲ್ಲಿ ಪ್ರೊಕ್ಯೂರ್ಮೆಂಟ್ ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆ ಆದಷ್ಟು ಬೇಗ ನೀಗಿಸತಕ್ಕಂತ ಕೆಲಸ ಮಾಡ್ಬೇಕು ಸರ್ಕಾರ ರಾಹುಲ್ ಗಾಂಧಿ ಗೊತ್ತಿಲ್ಲ ಅದು ಅವ್ರು ಏನ್ ಹೇಳಿದ್ದಾರೆ ಅದನ್ನ ಸಹಮತ ವ್ಯಕ್ತಪಡಿಸ್ತೀನಿ ಉಳಿದುದೆಲ್ಲ ನಾನೇನ್ ಹೇಳಿ ಅವರ ಹೇಳಿದ್ದಾರೆ ನಾಲ್ಕನೇ ತಾರೀಕು ಮತದಾರರ ಪಟ್ಟಿನಲ್ಲಿ ಆಗಿರ್ತಕ್ಕಂಥ ಲೋಪ ದೋಷಗಳೇನಿದೆ ಅದರ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಎ ಅಧ್ಯಕ್ಷ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ ಸೊ ಅದಕ್ಕೆ ಬೇಕಾದಂತ ವಿಚಾರಗಳನ್ನ ಇವತ್ತು ಸಿ ಸಿ ಅಧ್ಯಕ್ಷರು ಮತ್ತು ಎಲ್ಲ ನಾಯಕರು ಚರ್ಚೆ ಮಾಡಿ ತಿಳಿಸ್ತಾರೆ ಗ್ರಾಮಾಂತರ ಸಿ ನಾನ್ ಅವ್ರು ಏನ್ ಹೇಳಿದರೆ ಅದಕ್ಕೆ ಸಹಮತ ವ್ಯಕ್ತಪಡಿಸ್ತೀನಿ ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ